ಜನಾಕ್ರೋಶ ಆಂದೋಲನ ಸರ್ಕಾರದ ವಿರುದ್ಧ ಮಾಡ್ತಾ ಇದ್ದಾರೆ ಬಳ್ಳಾರಿ.
ಯಾರ ಮೇಲೆ ಜನಾಕ್ರೋಶ? ಮೋದಿ ಮೇಲ? ಎರಡು ರೂಪಾಯಿ ನಿನ್ನೆ ರಾತ್ರಿ ತಾನೇ ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಮಾಡವ್ರೆ, ಹೆಣ್ಮಕ್ಳು ಗ್ಯಾಸ್ ಐವತ್ತು ರೂಪಾಯಿ ಜಾಸ್ತಿ ಮಾಡವ್ರೆ, ಅದ್ರ ಜಿ ಎಸ್ ಟಿ ದುಡ್ಡು ತಗೊಂಡು ವಾಪಸ್ ಕೊಡ್ತಾಯಿಲ್ಲ, ಅದ್ರ ಮೇಲೆ ಜನಾಕ್ರೋಶನ? ಇದೊಂಥರ ಕಾಮಿಡಿ ಇದ್ದಂಗಿದೆ. ಮೊದಲು ಮೋದಿಯವ್ರ ಮೇಲೆ, ಬಿ ಜೆ ಪಿ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಬಿ ಜೆ ಪಿಯವರು ತ ಬಾಯಿ ಬಿಟ್ಟು ನೀವು ಎರಡು ರೂಪಾಯಿ ಜಾಸ್ತಿ ಮಾಡಿರೋದ್ರಿಂದ ನಮಗೆಲ್ಲ ತೊಂದರೆ ಆಗ್ತಾಯಿದೆ, ಐವತ್ತು ರೂಪಾಯಿ ಗ್ಯಾಸ್ ರೇಟನ್ನು ಜಾಸ್ತಿ ಮಾಡೋರು, ಸಿಲಿಂಡರ್ ರೇಟ್ ಜಾಸ್ತಿ ಮಾಡಿರೋದ್ರಿಂದ ಹೆಣ್ಮಕ್ಳು ರೋಡ್ ರೋಡಲ್ಲಿ ಕೇಳ್ತಾ ಇದ್ದಾರೆ, ಅದನ್ನು ಕಡಿಮೆ ಮಾಡಿ ಆಮೇಲೆ ಮಂಡ್ಯದಲ್ಲಿ ಹೋಗಿ ಪ್ರತಿಭಟನೆ ಮಾಡಲಿ ಅಂತೇಳಿ ನಾವು ಮಾತಾಡೋಣ.
ಒಂದ್ ಕಡೆ ನಿನ್ನೆ ಎಚ್ ಡಿ ಕೆ ಅವರು ಕೂಡ ಏನ್ ಜಿಲ್ಲೆಯಲ್ಲಿ ಶಾಸಕರು ದಬ್ಬಾಳಿಕೆ ಜಾಸ್ತಿ ಆಗಿದೆ, ಸಚಿವರು ಇದು ಮಾಡ್ತಾ ಇದಾರೆ ಅಂತ ಹೇಳಿ ಇದು ಮಾಡ್ತಾರೆ.
ಆ ಕಡೆ ಮೈಕ್ ಹಿಡಿದ್ಬಿಟ್ಟು ಕೇಳಿ ಕುಮಾರಸ್ವಾಮಿ ಅವ್ರದ್ದು ಶಾಸಕರ ದಬ್ಬಾಳಿಕೆ ಇದೆಯಾ ಇಲ್ವಾ ಅಂತ ಅವ್ರನ್ನ ಕೇಳಿ ಅವ್ರು ಹೇಳ್ತಾರೆ, ನಾನು ಯಾಕೆ ಹೇಳೋದು?
ಒಂದ್ ಕಡೆ ಈಗ ನಿಮ್ ಸರ್ಕಾರ ಇದ್ದಿದೆ, ಈಗ ಡಿ ಕೆ she ಅವರು ಸಿ ಎಂ ಆಗ್ಬೇಕು
ಆಯ್ತಾಯ್ತು ಆಯ್ತು ನೋಡ್ರಿ, ಪಾಪ ನಿಮಗೆ ನಾನೇ ಹೇಳ್ಬಿಡ್ತೀನಿ, ಪಾಪ ಕುಮಾರಸ್ವಾಮಿ ಅವ್ರ ಬೆನ್ನಿಗೆ ಬಿ ಜೆ ಪಿಯವ್ರು ಚೂರಿ ಹಾಕಿದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರ ಏನು ಇನ್ ಇದಿತ್ತಲ್ಲ ಶಕ್ತಿ, ಶಕ್ತಿನೆಲ್ಲ ಬಳಸ್ಕೊಂಡು ಹಳೆ ಮೈಸೂರಲ್ಲಿ ಹನ್ನೆರಡು ಎಂ ಪಿ ಗೆದ್ದರು. ನಾನು ಬಿ ಜೆ ಪಿ ಎಂ ಪಿಗಳ ಹತ್ರನೂ ಮಾತಾಡ್ಬೇಕಾದ್ರೆ ಕೇಳ್ತಿದ್ದೆ, ದೇವೇಗೌಡರು ಕುಮಾರಸ್ವಾಮಿ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಐದು ಸರಿ ಆರು ಸರಿ ಬಂದು ಪ್ರಚಾರ ಮಾಡಿದ್ದಕ್ಕೆ ನಾವೆಲ್ಲ ಗೆದ್ವಿ ಅಂತ ಬಿ ಜೆ ಪಿಯವರು ಹೇಳ್ತಿದ್ರು. ಅವರ ಶಕ್ತಿನೆಲ್ಲ ಹೀರ್ಕೊಂಡು ಈಗ ಅವ್ರನ್ನ ಒಂಟಿಯಾಗಿ ರೋಡಲ್ಲಿ ಬಿಟ್ಟು ಅವರೇ ಜನಾಕ್ರೋಶ ಜನ ಆಂದೋಲನ ಅಂತೇಳಿ ಬಿ ಜೆ ಪಿಯವರೇ ಹೋರಾಟ ಮಾಡ್ತಾಯಿದ್ದಾರೆ. ಇವತ್ತು J D S B J P ನಂಬಿ ಬೀದಿಗೆ ಬಿದ್ದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಬ್ಬರು ಇದು ಏನೋ ಮೈತ್ರಿ ಖತಮ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಬಿ ಜೆ ಪಿಯವರು ಕುಮಾರಣ್ಣನಿಗೆ ಪಾಪ ಆ ರೀತಿ ರೋಡಿಗೆ ಬಿಡಬಾರ್ದಾಯ್ತು, ಅವ್ರ ಶಕ್ತಿನೆಲ್ಲ ಹೀರ್ಕೊಂಡು ಈ ರೀತಿ ಬಿಡ್ತಾರೆ ಅಂತ ಅವರು ಕನ್ಸಲ್ಲಿ ಮನ್ಸಲ್ಲಿ ಅಂದ್ಕೊಂಡಿಲ್ವೇನೋ, ಆ ನೋವಿನಿಂದ ಕುಮಾರಣ್ಣ ಮಾತಾಡ್ತಾವ್ರೆ. ಕುಮಾರಣ್ಣಂಗೆ ಒಳ್ಳೇದಾಗಲಿ.
ಸರ್ ಡಿ
ಇಪ್ಪತ್ತ ಐದು ವರ್ಷ ನಂತರ ರಾಜ್ಯದಲ್ಲೇ ಅತಿ ಎತ್ತರದ ಕೊಂಡ ಮಹೋತ್ಸವ ನಮ್ಮ ಹಾಲ್ಕೆರೆ ವೀರಭದ್ರೇಶ್ವರ ಸ್ವಾಮಿ ಜಾತ್ರೋತ್ಸವದಲ್ಲಿ ನಡೀತದೆ. ಇದು ಮೇ ತಿಂಗಳ ಐದು, ಆರು, ಏಳು, ಎಂಟು ನಾಲ್ಕು ದಿನ ಇಡೀ ರಾಜ್ಯಾದ್ಯಂತ ಸರಿಸುಮಾರು ಲಕ್ಷಾಂತರ ಜನ ಈ ಕೊಂಡ ನೋಡೋದಕ್ಕೆ ಬರ್ತಾರೆ. ಅದಕ್ಕಾಗಿ ನಮ್ಮ ಸರ್ಕಾರ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಹಾಲ್ಕೆರೆಯಿಂದ ಕಿಲಾರದವರೆಗೂ ರಸ್ತೆಗೆ ಒಂದು ಕೋಟಿ, ಮತ್ತು ಹಾಲ್ಕೆರೆ ಗ್ರಾಮದ ಒಳಗಡಿನ ರಸ್ತೆಗಳಿಗೆ ಎಂಬತ್ತು ಲಕ್ಷ, ಸ್ಕೂಲ್ ಕಾಮಗಾರಿಗೆ ಐದು ಲಕ್ಷ, ಒಟ್ಟು ಎಂಬತ್ತೈದು ಲಕ್ಷ, ಒಟ್ಟು ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀನಿ. ಕಳೆದ ವಾರ ಐವತ್ತು ಲಕ್ಷದ ಕಾಮಗಾರಿ ಮುಗಿದಿದೆ.
ಎಪ್ಪತ್ತೈದು ಎಪ್ಪತ್ತೈದಲ್ಲ.
ಒಟ್ಟು ಎಪ್ಪತ್ತೈದು ಲಕ್ಷ, ಆಗ ಈಗ ಎಂಬತ್ತೈದು, ಒಟ್ಟು ಎರಡೂವರೆ ಎರಡು ಕೋಟಿ ಅರವತ್ತು ಲಕ್ಷವನ್ನು ವೀರಭದ್ರೇಶ್ವರ ಸ್ವಾಮಿಯ ಹಬ್ಬ ಏನಿದೆ, ರಾಜ್ಯದಲ್ಲೇ ನಂಬರ್ ಒನ್ ಕೊಂಡ ಅಂತ ಏನು ಕರೀತಾರೆ, ಆ ಸ್ವಾಮಿಯ ಉತ್ಸವ ವಿಜೃಂಭಣೆಯಿಂದ ನಡೀಲಿ ಅಂತೇಳಿ ಸಕಲ ಸಿದ್ಧತೆಯನ್ನು ತಾಲೂಕು ಆಡಳಿತ ಮಾಡ್ಕೊಳ್ತಿದೆ. ಅದರ ಮುಂದುವರೆದ ಭಾಗವಾಗಿ ರಸ್ತೆ ಕಾಮಗಾರಿನ ಮಾಡ್ತಾಯಿದೆ.
ಸರ್, ಒಂದ್ ಕಡೆ ಈಗಾಗಲೇ ಕೂಡ ಬಿಜೆಪಿ ಜನಾಕ್ರೋಶ.